ಸುಮ್ ಸುಮ್ನೆ ನಮ್ಮ ಭಾಗದ ಜನಕ್ಕೆ ಅನಾವಶ್ಯಕ ಏನಾದ್ರು ತೊಂದರೆ ಕೊಟ್ರೆ ನಾನ್ ನಾನು ಸುಮ್ಮನಿರಲ್ಲ, ಹೇಳಿದೀನಿ ಕೇಳ್ಕೊಳ್ಳಿ. ಮತ್ತೆ ಅರಣ್ಯ ಇಲಾಖೆ ರೀ, ಎದ್ ನಿಂತ್ಕೊಳ್ರಿ. ನೋಡ್ರಿ, ಸುಮ್ ಸುಮ್ನೆ ನಮ್ಮ ಭಾಗದ ಜನಕ್ಕೆ ಅನಾವಶ್ಯಕ ಏನಾದ್ರು ತೊಂದರೆ ಕೊಟ್ರೆ ನಾನ್ ನಾನು ಸುಮ್ಮನಿರಲ್ಲ, ಹೇಳಿದೀನಿ ಕೇಳ್ಕೊಳ್ಳಿ. ನಿಮ್ದು ಕಾನೂನು ಇದಾವಿಲ್ಲ ಅಂತಲ್ಲ, ಆದ್ರೆ ಕಾನೂನ ಸಾರ್ವಜನಿಕರಿಗೆ ತೊಂದರೆ ಕೊಡೋದು, ಎಫ್ ಐ ಆರ್ ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಬೆಟ್ಟದ ಬೈರೋಜಕ್ಕೆ ಹೋಗ್ಬೇಕಾದ್ರೆ ಯಾರ್ರೀ ಜೆ ಸಿ ಬಿ ತಗೊಂಡ್ ಗುಂಡಿ ತೋಡ್ರದು ಯಾರ್ರೀ ಇಲ್ಲಿ? ಯಾರು ಗುಂಡಿ ತೋಡ್ರ ಜೆ ಸಿ ಬಿ ತಗೊಂಡು? ಯಾರ್ರೀ ನಿಮ್ಗೆ ಯಾರು ಜೆ ಸಿ ಬಿ ತಗೊಂಡು ಗುಂಡಿ ಹೊಡಿಯಕ್ಕೆ ಅಧಿಕಾರ ಕೊಟ್ಟರದು ಯಾರು ನಿಮ್ಗೆ? ಬೇರೆ ಗುಂಡಿ ತೋಡ್ರೆ ಬಿಡ್ತೀರಿ ಸುಮ್ಮನೆ ಬಿಡ್ತೀರೇನ್ರಿ ನೀವು? ಯಾಕೆ ಜೆ ಸಿ ಬಿ ನೋಡಿ, ಯಾರು ಸಾರ್ವಜನಿಕರು ಅಲ್ಲಿಗೆ ಹೋಗ್ಬಾರ್ದು ಇಲ್ಲಿಗೆ ಹೋಗ್ಬಾರ್ದು ಅಂತೇಳಿ ಜೆ ಸಿ ಬಿ ತಗೊಂಡು ಎಲ್ಲಾರು ಗುಂಡಿ ತೆಗೆದ್ರೆ ನಿಮ್ಮ ಮೇಲೆ ಎಫ್ I R ನಾನು ಮಾಡಿಸ್ತೀನಿ, ನನಗೆ ಗೊತ್ತಿದೆ. ಯಾಕ್ರಿ ಜೆ ಸಿ ಬಿ ತಗೊಂಡು ಗುಂಡಿ ಹೊಡಿಬೇಕು ನೀವೆಲ್ಲ? ಗುಂಡಿ ಹೊಡಿಯಕ್ ಕೂಡುದು ನೀವು. ನೀವೇನಾರು ಇದ್ರೆ ಹೇಳಿ, ಹೋಗ್ಬಾರ್ದು ಹೋಗ್ಬಾರ್ದು. ಬೆಟ್ಟದ ಬರೋಸಕ್ಕೂ ಇದ್ರ ಗುಂಡಿ ತೋಡಿಲ್ವೇನ್ರಿ ಇವರಲ್ಲಿ? ಗುಂಡಿ ಹೊಡೆದಿಲ್ಲೇನ್ರಿ ಇವರು? ಯಾಕ್ರಿ ಗುಂಡಿ ಟ್ರೆಂಚ್ ಹೊಡೆದಿರ ಅಲ್ಲಿ? ಹೆಂಗ್ರಿ ಅಗಿತೀರ ಬೆಟ್ಟ ನೀವು? ನೋಡಿ, ಇನ್ನೊಂದು ಹೇಳ್ತೀನಿ, ಬೇರೆ ಸೆಕ್ಷನ್ ಫೋರ್ ಅಲ್ಲಿ ಜೆ ಸಿ ಬಿ ತಗೊಂಡು ಕೆಲಸ ಮಾಡ್ರೆ ಸುಮ್ಮನೆ ಇರ್ತೀರೇನ್ರಿ ನೀವು? ಇರ್ತೀರೇನ್ರಿ ಸುಮ್ಮನೆ? ಬೇರೆ ಯಾವುದೇ ಜೆ ಸಿ ಬಿನ ಫಾರೆಸ್ಟ್ ಏರಿಯಾದಲ್ಲಿ ನೀವೇನಾದ್ರು ಜೆ ಸಿ ಬಿ ತೆಗೆದ್ರೆ ನಾನೇ ಮಂತ್ರಿ ಹತ್ರ ಕೂತ್ಕೊಂಡು ಸಸ್ಪೆಂಡ್ ಮಾಡಿಸ್ತೀನಿ, ಹೇಳಿದೀನಿ ಕೇಳ್ಕೊಳ್ಳಿ. ಯಾವುದೇ ಜೆ ಸಿ ಬಿ ತಗೊಂಡು ನೀವು ಗುಂಡಿ ಹೊಡೆಯೋದು, ಕಾಲುವೆ ಹೊಡೆಯೋದು ಯಾವ್ದು ಮಾಡಕ್ ಕೊಡೋದು, ಗೊತ್ತಾಯ್ತಲ್ಲ? ಕೂತ್ಕೊಳ್ಳಿ. ಮತ್ತೆ ಅರಣ್ಯ ಇಲಾಖೆ ರೀ, ಎದ್ ನಿಂತ್ಕೊಳ್ರಿ. ನೋಡ್ರಿ, ಸುಮ್ ಸುಮ್ನೆ ನಮ್ಮ ಭಾಗದ ಜನಕ್ಕೆ ಅನಾವಶ್ಯಕ ಏನಾದ್ರು ತೊಂದರೆ ಕೊಟ್ರೆ ನಾನ್ ನಾನು ಸುಮ್ಮನಿರಲ್ಲ, ಹೇಳಿದೀನಿ ಕೇಳ್ಕೊಳ್ಳಿ. ನಿಮ್ದು ಕಾನೂನು ಇದಾವಿಲ್ಲ ಅಂತಲ್ಲ, ಆದ್ರೆ ಕಾನೂನ ಸಾರ್ವಜನಿಕರಿಗೆ ತೊಂದರೆ ಕೊಡೋದು, ಎಫ್ ಐ ಆರ್ ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಬೆಟ್ಟದ ಬೈರೋಜಕ್ಕೆ ಹೋಗ್ಬೇಕಾದ್ರೆ ಯಾರ್ರೀ ಜೆ ಸಿ ಬಿ ತಗೊಂಡ್ ಗುಂಡಿ ತೋಡ್ರದು ಯಾರ್ರೀ ಇಲ್ಲಿ? ಯಾರು ಗುಂಡಿ ತೋಡ್ರ ಜೆ ಸಿ ಬಿ ತಗೊಂಡು? ಯಾರ್ರೀ ನಿಮ್ಗೆ ಯಾರು ಜೆ ಸಿ ಬಿ ತಗೊಂಡ್ ಗುಂಡಿ ಹೊಡಿಯಕ್ಕೆ ಅಧಿಕಾರ ಕೊಟ್ಟರದು ಯಾರು ನಿಮ್ಗೆ? ಬೇರೆ ಗುಂಡಿ ತೋಡ್ರೆ ಬಿಡ್ತೀರೇನ್ರಿ ಸುಮ್ಮನೆ ಬಿಡ್ತೀರೇನ್ರಿ ನೀವು? ಯಾಕೆ ಜೆ ಸಿ ಬಿ ನೋಡಿ, ಯಾರು ಸಾರ್ವಜನಿಕರು ಅಲ್ಲಿಗೆ ಹೋಗ್ಬಾರ್ದು ಇಲ್ಲಿಗೆ ಹೋಗ್ಬಾರ್ದು ಅಂತೇಳಿ ಜೆ ಸಿ ಬಿ ತಗೊಂಡು ಎಲ್ಲಾರು ಗುಂಡಿ ತೆಗೆದ್ರೆ ನಿಮ್ಮ ಮೇಲೆ ಎಫ್ I R ನಾನು ಮಾಡಿಸ್ತೀನಿ, ನನಗೆ ಗೊತ್ತಿದೆ. ಯಾಕ್ರಿ ಜೆ ಸಿ ಬಿ ತಗೊಂಡು ಗುಂಡಿ ಹೊಡಿಬೇಕು ನೀವೆಲ್ಲ? ಗುಂಡಿ ಹೊಡಿಯಕ್ ಕೂಡುದು ನೀವು. ನೀವೇನಾರು ಇದ್ರೆ ಹೇಳಿ, ಹೋಗ್ಬಾರ್ದು ಹೋಗ್ಬಾರ್ದು. ಬೆಟ್ಟದ ಬರೋಸಕ್ಕೂ ಇದ್ರ ಗುಂಡಿ ತೋಡಿಲ್ವೇನ್ರಿ ಇವರಲ್ಲಿ? ಗುಂಡಿ ಹೊಡೆದಿಲ್ಲೇನ್ರಿ ಇವರು? ಯಾಕ್ರಿ ಗುಂಡಿ ಟ್ರೆಂಚ್ ಹೊಡೆದಿರ ಅಲ್ಲಿ? ಹೆಂಗ್ರಿ ಅಗಿತೀರ ಬೆಟ್ಟ ನೀವು? ನೋಡಿ, ಇನ್ನೊಂದು ಹೇಳ್ತೀನಿ, ಬೇರೆ ಸೆಕ್ಷನ್ ಫೋರ್ ಅಲ್ಲಿ ಜೆ ಸಿ ಬಿ ತಗೊಂಡು ಕೆಲಸ ಮಾಡ್ರೆ ಸುಮ್ಮನೆ ಇರ್ತೀರೇನ್ರಿ ನೀವು? ಇರ್ತೀರೇನ್ರಿ ಸುಮ್ಮನೆ? ಬೇರೆ ಯಾವುದೇ ಜೆ ಸಿ ಬಿನ ಫಾರೆಸ್ಟ್ ಏರಿಯಾದಲ್ಲಿ ನೀವೇನಾದ್ರು ಜೆ ಸಿ ಬಿ ತೆಗೆದ್ರೆ ನಾನೇ ಮಂತ್ರಿ ಹತ್ರ ಕೂತ್ಕೊಂಡು ಸಸ್ಪೆಂಡ್ ಮಾಡಿಸ್ತೀನಿ, ಹೇಳಿದೀನಿ ಕೇಳ್ಕೊಳ್ಳಿ. ಯಾವುದೇ ಜೆ ಸಿ ಬಿ ತಗೊಂಡು ನೀವು ಗುಂಡಿ ಹೊಡೆಯೋದು, ಕಾಲುವೆ ಹೊಡೆಯೋದು ಯಾವ್ದು ಮಾಡಕ್ ಕೊಡೋದು, ಗೊತ್ತಾಯ್ತಲ್ಲ? ಕೂತ್ಕೊಳ್ಳಿ.